ಹೆಬ್ಬಾಳದ ಬಳಿ ಇರುವ NHAI ರಸ್ತೆಯಲ್ಲಿ BBMP, ಬಿಡಿಎ, ಜಲಮಂಡಳಿ, NHAI ಅಧಿಕಾರಿಗಳು ಸಮನ್ವಯದಿಂದ ಕೆಲಸ ಮಾಡಿ ಎಲ್ಲಿಯೂ ಜಲಾವೃತವಾಗದಂತೆ ನೋಡ್ಕೊಳ್ಬೇಕಂತ ಮುಖ್ಯ ಆಯುಕ್ತರಾದ ಶ್ರೀ ತುಷಾರ್ ಗಿರಿನಾಥ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅದ್ರಲ್ಲಿ ಆಗ್ಬೇಕಂತ ನಾನು ಹೇಳ್ತಾ ಇರೋದು. ಹೌದು ಸರ್, ಸರ್, ನೀವು ಏನು ಕಡೆ ಸರ್, ಆ್ಯಕ್ಚುಲಿ ಸರ್, ನಮ್ದು ಹಿಂದೆ ನಾವು ಆಲ್ಮೋಸ್ಟ್ 15 ಕಿಲೋಮೀಟರ್ ಮಾಡಿ ಇದೊಂದು ಓಪನಿಂಗ್ ಇತ್ತು, ಅಲ್ಲೊಂದು ಓಪನಿಂಗ್ ಇತ್ತು. ಮಳೆ ಬಂದ ತಕ್ಷಣ ಹಾಫ್ ಅನ್ ಅವರ್, 1 ಅವರ್ ಅದೊಂದು ಬಿಟ್ಟು ಫ್ಲೋ ಆಗಿ ಫ್ಲೋ ಆಗ್ತದೆ. ಇವ್ರೇನು ಮಾಡಿದ್ರು ತಮ್ಮ
BBMP ವ್ಯಾಪ್ತಿಯಲ್ಲಿ ನಿನ್ನೆ ಜೋರು ಮಳೆಯಾದ ಪರಿಣಾಮ ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಜಲಾವೃತವಾದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹೆಬ್ಬಾಳ ಜಂಕ್ಷನ್ನಲ್ಲಿ ರಸ್ತೆಯ ಮೇಲೆ ನೀರು ನಿಲ್ಲದಂತೆ ರಾಜಕಾಲುವೆಗೆ ಸರಾಗವಾಗಿ ಹರಿದು ಹೋಗಲು ಬಿಡಿಎ ವತಿಯಿಂದ 1200 ಎಂಎಂ ಪೈಪ್ ಅಳವಡಿಸಲಾಗಿತ್ತು. ಸದರಿ ಸ್ಥಳದಲ್ಲಿ ಮೆಟ್ರೋ ಕಾಮಗಾರಿ ಪ್ರಗತಿಯಲ್ಲಿದ್ದು, ಪಿಲ್ಲರ್ಗಳ ಫಿಲ್ಲಿಂಗ್ ಕಾಮಗಾರಿ ವೇಳೆ ಮಳೆ ನೀರು ಹರಿದು ಹೋಗಲು ಅಳವಡಿಸಿದ ಪೈಪ್ ಬ್ಲಾಕ್ ಆಗಿರುವುದು ಕಾರಣ ಮಳೆ ನೀರು ರಾಜಕಾಲುವೆಗೆ ಹರಿದು ಹೋಗಲು ಸಾಧ್ಯವಾಗ್ತಿರಲಿಲ್ಲ. ಇದರಿಂದ ಮಳೆ ನೀರು ರಸ್ತೆಯ ಮೇಲೆ ಹೆಚ್ಚಾಗಿ ನಿಲ್ತಾ ಇತ್ತು. ಇದರಿಂದ ವಾಹನಗಳ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆಯಾಗ್ತಿದೆ ಅಂತ ಈ ಸಂಬಂಧ ಬಿಡಿಎ ಅಧಿಕಾರಿಗಳು ಕೂಡಲೇ ಮೆಟ್ರೋ ಅಧಿಕಾರಿಗಳ ಜೊತೆಗೆ ಸಮನ್ವಯ ಸಾಧಿಸಿ ಪೈಪ್ಲೈನ್ ಅನ್ನು ಅಳವಡಿಸಿ ರಾಜಕಾಲುವೆಗೆ ಸರಾಗವಾಗಿ ನೀರು ಹರಿಸಿ ಹೋಗುವಂತೆ ಮಾಡಬೇಕಂತ ಅಧಿಕಾರಿಗಳು ಸೂಚನೆ ನೀಡಿದರು.
ಈಗ ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
ನೆಕ್ಸ್ಟ್ ಭಾರತೀನಗರ ಅಲ್ಲ, ಅಲ್ಲಿ ಅಲ್ಲಿ ಸರಿ ಆಯ್ತಾ?
ಅವ್ರು ಕೇಳ್ಬಿಡಿ ಸರ್, ಇವ್ರದ್ದೇ. ಆಯ್ತು ಸರ್, ಆಗಿದೆ, ಆಗಿದೆ ಸರ್. ಮಾಡಿದ್ದೀವಿ ಸರ್, ಮಾಡಿ.
ಅದಾಗಿದೆ, ಅದ್ರ ಬಗ್ಗೆ ತೊಂದರೆ ಇಲ್ಲ.
ಸರ್, ಲಾಸ್ಟ್ ಟೈಮ್
ವರ್ಕ್ಶಾಪ್ ಇದೆ.
ಸರ್, ಲಾಸ್ಟ್ ನವೆಂಬರ್ ಅಲ್ಲಿ ಇಲ್ಲಿವರೆಗೂ.
It is very important. This is the most important thing there. ಅಲ್ವಾ? Because that will clear that water. Otherwise, you keep on ಆಯ್ತಪ್ಪ ನಿಮ್ದು?
ಮಂಜುನಾಥ್.
ಸರ್. 1.2 ತೆಗೆದ್ಬಿಟ್ಟು ಮಾಡಿ, ತೆಗೆದ್ಬಿಡಿ. ಅಲ್ಲ, ಇಲ್ಲಿ ಫೈಲ್ ಮಾಡಿ.